ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ನಾವು ಇಂದಿನ ವಿಡಿಯೋದಲ್ಲಿ, ಇಂದಿನ ಕ್ಲಾಸ್ನಲ್ಲಿ ನಿರ್ದೇಶಾಂಕ ರೇಖಾಗಣಿತದಲ್ಲಿ ಬರುವಂತಹ ಎರಡು ಅಂಕದ ಪ್ರಶ್ನೆಯನ್ನು ನಾವು ಬಿಡಿಸೋಣ. ಇಲ್ಲಿ ಒಂದು ಪ್ರಶ್ನೆ ಇದೆ. -5, 7 ಮತ್ತು -1, 3 ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಇದು ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಕಂಪಲ್ಸರಿ ಆದಂತಹ ಒಂದು ಕ್ವಶನ್ ಆಗಿರ್ತದೆ. ಇಲ್ಲಿ ನಾವು ಪ್ರೊಸೀಜರ್ ವಿಧಾನ ನೋಡಿಕೊಂಡ್ರೆ ಅತಿ ಸುಲಭವಾಗಿ ಕೂಡ ಎಲ್ಲರೂ ಕೂಡ ಒಂದು ಈ ಪ್ರಶ್ನೆಯನ್ನು ಬಿಡಿಸುವಂಥದ್ದನ್ನು ಕಲಿಬೋದು. ಬನ್ನಿ, ಇಲ್ಲಿ ನಮಗೆ ಎರಡು ಬಿಂದುಗಳು ಕೊಟ್ಟಿದ್ದಾರೆ. ಎರಡು ಬಿಂದುಗಳನ್ನು ಕೊಟ್ಟಾಗ ಅವುಗಳ ನಡುವಿನ ದೂರ ಹೇಗೆ ಕಂಡುಹಿಡಿಬೇಕಂತದ್ದು ನೋಡೋಣ. ಮೊದಲಿಗೆ ಕೊಟ್ಟಿರುವಂತಹ ಬಿಂದುವನ್ನು ಬರ್ಕೊಳ್ಳೋಣ. ಎ ಅಂತ -5, 7. ಇದನ್ನು ನಾನು x1 ಮತ್ತು y1 ಅಂತ ಬರ್ಕೊಳ್ತೇನೆ. ಅದೇ ರೀತಿಯಲ್ಲಿ ಬಿ ಅಂತಂದರೆ -1, 3, ಇದನ್ನು ನಾನು x2, y2 ಅಂತ ಬರ್ಕೊಳ್ತೇನೆ. ಈ ಎರಡು ಬಿಂದುಗಳು ಕೊಟ್ಟರೆ ಇವುಗಳ ಬಿಂದುಗಳ ನಡುವಿನ ಒಂದು ದೂರ ಕಂಡುಹಿಡಿಯುವ ಸೂತ್ರ ಒಂದು ಗೊತ್ತಿದೆ, ಅದನ್ನು ಕೂಡ ನಾನು ಬರೀತೇನೆ. ಸೊ ಎ ಮತ್ತು ಬಿ ಬಿಂದುಗಳು ಕೊಟ್ಟರೆ ಎ ಬಿ ಅಂತ ಬರೆದು is equal to root x2 minus x1 whole square plus y2 minus y1 whole square. ಇದು ನಮಗೆ ಕೊಟ್ಟಿರುವಂಥ ಸೂತ್ರ ಗೊತ್ತಿದೆ. ಈ ಸೂತ್ರದಲ್ಲಿ ನಮಗೆ x1 y1 x2 y2 ಬೆಲೆಗಳನ್ನು ಆದೇಶ ಮಾಡಿ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿ. x2 ಅಂದರೆ ಏನಿದೆ? -1, ಮೈನಸ್ಗೆ ಮೈನಸ್, x1 ಅಂದರೆ -5. ಸೊ ಮೈನಸ್ ಬಂದಿರೋದ್ರಿಂದ ಇಲ್ಲಿ ನಾನು ಬ್ರ್ಯಾಕೆಟನ್ನು ಬಳಸ್ತೇನೆ. ಪ್ಲಸ್ ಇಲ್ಲಿ ನಮಗೆ ಬ್ರ್ಯಾಕೆಟ್ ಇರೋದ್ರಿಂದ ಇದನ್ನು ನಾನು ಈ ಥರ ಬ್ರ್ಯಾಕೆಟ್ ಯೂಸ್ ಮಾಡಿ ಸ್ಕ್ವೇರ್ ಹಾಕ್ತೇನೆ, ಯಾಕಂದರೆ ಸ್ಕ್ವೇರ್ ಇದೆ. ಪ್ಲಸ್ y2, y2 ಅಂದರೆ 3, ಮೈನಸ್ಸಿಗೆ minus y1 7 plus 7 whole square. ನೋಡಿ, ಇಲ್ಲಿ ಬ್ರಾಕೆಟ್ ಹಾಕಿದ್ದೀನಿ, ಅದಕ್ಕೆ ಇಲ್ಲಿ ಸ್ಕ್ವೇರು. ಇಲ್ಲಿ ಬ್ರಾಕೆಟ್ ಇದು ಯೂಸ್ ಮಾಡಿದ್ದೀನಿ, ಅದಕ್ಕೆ ನಮಗೆ ಇಲ್ಲಿ ಸ್ಕ್ವೇರ್ ಹಾಕಿದರೆ ಈ -5ಕ್ಕೆ ಒಂದೇ ಅನ್ವಯ ಆಗ್ತದೆ. ಆದ್ದರಿಂದ ನಾವು ಈ ದೊಡ್ಡ ಬ್ರಾಕೆಟನ್ನು ಹಾಕಿದಾಗ ಸ್ಕ್ವೇರು ಎರಡಕ್ಕೂ ಯೂಸ್ ಆಗ್ತದೆ. Next -1 minus into minus plus 4. ಈಗ ನಮಗೆ ಬ್ರಾಕೆಟ್ ಹಾಕಿ ಸ್ಕ್ವೇರ್ ಮಾಡ್ಕೋಬೇಕು. ಪ್ಲಸ್ 3 ಮೈನಸ್ 7, ಇಲ್ಲಿ ವಿರುದ್ಧ ಚಿಹ್ನೆಗಳಿದ್ದಾವೆ. ಪ್ಲಸ್ 3 ಮೈನಸ್ 7, ವಿರುದ್ಧ ಚಿಹ್ನೆಗಳಿದ್ದರೆ ಕಳಿಬೇಕು. ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆನ ಕಳಿಬೇಕು. 7ರಲ್ಲಿ 3 ಹೋದರೆ 4, ದೊಡ್ಡ ಸಂಖ್ಯೆಗೆ ಚಿಹ್ನೆ ಯಾವುದೈತೆ? ಮೈನಸ್. ಸೊ ಬ್ರಾಕೆಟ್ ಹಾಕಬೇಕು, ಸ್ಕ್ವಯರ್.
ನೋಡಿ, ಮತ್ತೆ ಇಲ್ಲಿ ಕೂಡ ಸೇಮ್ ವಿರುದ್ಧ ಚಿಹ್ನೆ, -1 +4 ಇದೆ, ಕಳಿಬೇಕು. 4ರಲ್ಲಿ 1 ಆದರೆ 3, ದೊಡ್ಡ ಸಂಖ್ಯೆಗೆ ಪ್ಲಸ್ ಇದೆ, ಆದ್ದರಿಂದ +3 ಹೋಲ್ ಸ್ಕ್ವೇರ್. ಇಲ್ಲಿ ನಮಗೆ -4 ಹೋಲ್ ಸ್ಕ್ವೇರ್ ಅಂದರೆ -4ನ್ನು ಎರಡು ಬಾರಿ ಗುಣಿಸ್ಬೇಕು. ಅಂದರೆ ಎರಡು ಬಾರಿ ಗುಣಿಸಿದ್ರೆ ಎಷ್ಟಾಗುತ್ತೆ? 16 ಆಗುತ್ತೆ. ನೋಡಿ, ಇಲ್ಲಿ AB is equal to 3 whole square ಅಂದರೆ 3ನ್ನು ಎರಡು ಬಾರಿ ಗುಣಿಸುವಂತ ಅರ್ಥ. 3 ಅಂದರೆ 3 3 9 ಪ್ಲಸ್ 16, ಎರಡು ಕೂಡಿಸಿದ್ರೆ ಎಷ್ಟಾಯಿತು? 25. 25ರ ವರ್ಗಮೂಲ ಎಷ್ಟು? ನಮಗೆ ಗೊತ್ತಿದೆ ವರ್ಗಮೂಲ. √1 ಅಂದರೆ 1, √4 ಅಂದರೆ 2, √9 ಅಂದರೆ 3, √16 ಅಂದರೆ 4, √25 ಅಂದರೆ 5. 5 5 25. So 5 centimetre. So AB ಅಂದರೆ ದೂರ, ಆ ಬಿಂದುಗಳ ನಡುವಿನ ದೂರ ಎಷ್ಟಿದೆ? AB is equal to 5 centimetre. ವಿದ್ಯಾರ್ಥಿಗಳೇ, ಇದೇ ರೀತಿಯಾಗಿ ನಾವು ಬೇರೆ ಪ್ರಶ್ನೆಗಳು, ಅಂಕಿ ಸಂಖ್ಯೆಗಳು ಏನಾದರೂ ಬದಲಾದಲ್ಲಿ ನಾವು ಸೂತ್ರವನ್ನು ಉಪಯೋಗಿಸಿ ಎಲ್ಲೆಲ್ಲಿ ಏನೇನು ಬೆಲೆಗಳ ಆದೇಶ ಮಾಡಬೇಕು, ನಾವು ನಿಧಾನವಾಗಿ ಚಿಹ್ನೆಗಳನ್ನು ನಾವು ಅಬ್ಸರ್ವ್ ಮಾಡ್ತಾ ಸ್ಕ್ವೇರ್ ರೂಟ್ ವರ್ಗಮೂಲವನ್ನು ನಾವು ಕೊನೆಗೆ ತೆಗಿತಾ ಸುಲಭವಾಗಿ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಇದು 2 ಅಂಕದ ಪ್ರಶ್ನೆ ಆಗಿರ್ತದೆ. ನಿರ್ದೇಶಾಂಕ ರೇಖಾಗಣಿತದಲ್ಲಿ ಭಾಳ ಸುಲಭವಾದ ಪ್ರಶ್ನೆಗಳು ಇದ್ದಾವೆ. ಇದನ್ನು ನೀವು ಮಕ್ಕಳು ದಿನನಿತ್ಯ ಅಭ್ಯಾಸ ಮಾಡಿದಲ್ಲಿ ನಾವು ಸುಲಭವಾಗಿ 2 ಅಂಕವನ್ನು ಪಡಿಬೋದು. ಬನ್ನಿ ಫ್ರೆಂಡ್ಸ್, ಇನ್ನು ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ, ಇನ್ನೂ ತಮ್ಮ ಸಮಸ್ಯೆಗೆ ಪರಿಹಾರವನ್ನು ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಮುಖ್ಯವಾಗಿ ಇನ್ನೊಂದು ವಿಚಾರ ಏನಂದರೆ, ಈಗ ನನ್ನ ಒಂದು ಚಾನಲು 400 ಸಬ್ಸ್ಕ್ರೈಬ್ಗಳನ್ನು ದಾಟಿದೆ. ಅದಕ್ಕೆ ಸಹಕರಿಸಿದ ಎಲ್ಲೆಲ್ಲೋ ಇಂದ ನೋಡಿರುವಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಸ್ನೇಹಿತರಾಗಿರ್ಬೋದು, ಅಥವಾ ಬಂಧು ಬಳಗ ಆಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಸಹೋದರ ಸಹೋದರಿಯರು ಎಲ್ಲರಿಗೂ ಕೂಡ ತಮಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಿಮ್ಮ ಆಶೀರ್ವಾದಗಳು ಹೀಗೇ ಇರಲಿ. ನನಗೆ ಸಪೋರ್ಟ್ ಮಾಡಿದಂತಹ ಎಲ್ಲ ವಿದ್ಯಾರ್ಥಿಗಳು ಮತ್ತು ಅಣ್ಣ ತಂಗಿಯರು, ಅಕ್ಕ ತಮ್ಮಂದಿರಿ ಪ್ರತಿಯೊಬ್ಬರಿಗೆ ನಾನು ತಮ್ಮ ಸಮಸ್ಯೆಗೆ ಸ್ಪಂದಿಸ್ತಾ ಅಂತ ಹೇಳ್ತಾ, ಹೀಗೆ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ಉತ್ತಮವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ನಿಮಗಾಗಿ ನಾನು ಶ್ರಮ ಪಡ್ತೀನಿ ಅಂತ ಹೇಳ್ತಾ, ಇದಕ್ಕೆ ಸಹಕರಿಸಿದ ನನ್ನ ಚಾನಲನ್ನು ಇಲ್ಲಿವರೆಗೆ ಬೆಳೆಸಿದಂತಹ ಪ್ರತಿಯೊಬ್ಬರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಕೂಡ ನಿಮ್ಮ ಒಂದು ಸಮಸ್ಯೆಗೆ ಚಿರಋಣಿಯಾಗಿ ಇರ್ತೀನಿ ಅಂತ ಹೇಳ್ತಾ, ಸಮಸ್ಯೆಗೆ ಸ್ಪಂದಿಸ್ತೀನಿ ಅಂತ ಹೇಳ್ತಾ, ಯಾರಾದರೂ ಇನ್ನೂ ಹೊಸದಾಗಿ ಚಾನಲನ್ನು ಇದ್ದರೆ ಬೇಗ 500 ಸಬ್ಸ್ಕ್ರೈಬರ್ಗಳನ್ನು ದಾಟುವಂತೆ ಆಗಲಿ ನಿಮ್ಮ ಆಶೀರ್ವಾದದಿಂದ ಅಂತ ಕೇಳ್ತಾ ಧನ್ಯವಾದಗಳು.